ಉದ್ದೇಶಿಸಿ ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ನಮ್ಮ ಪಕ್ಷನ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾದಂಥ ಮಹಾಂತೇಶಣ್ಣ ಅವಾರಿಯವರು ಕೂಡ ಬಹಳಷ್ಟು ಸವಿಸ್ತಾರವಾಗಿ ಈ ರಾಜ್ಯ ಕಂಡ ಸುಭದ್ರವಾದ ಸರ್ಕಾರ, ಈ ರಾಜ್ಯಕ್ಕೆ ಏನು ಈ ಜನ ಆಶೀರ್ವಾದದ ಮೇಲೆ ಬಂದಿರುವಂಥ ಒಂದು ಸುಭದ್ರವಾದ ಭದ್ರವಾದ ಸರ್ಕಾರ, ಆ ಸರ್ಕಾರದ ಚುಕ್ಕಾಣಿ ಹಿಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾವೆಲ್ಲರೂ ಹೃದಯಪೂರ್ವಕವಾಗಿ ಒಪ್ಪಿಕೊಳ್ಳುವಂಥದ್ದು. ಅದು ಒಪ್ಪಿಕೊಂಡೇ ಒಪ್ಪಿಕೊಳ್ಬೇಕು, ಅದು ಯಾವುದೇ ಇರಲಿ, ಯಾವುದೇ ಮನುಷ್ಯನಿಗೆ. ಈ ಮೈಕ್ ಬದಲಿ ಕೊಡ್ತೀನಪ್ಪ ಇದು, ಯಾಕಂದ್ರೆ ಬಹಳಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಈಗಾಗಲೇ ಈ ರಾಜ್ಯದ ಜನತೆಗೆ ಗೊತ್ತಿದೆ, ಕಳೆದ ಎರಡು ವರ್ಷದಲ್ಲಿ ಏನು ಜನರು ಬಹಳ ಇಷ್ಟಪಟ್ಟು ಇವತ್ತು ಈ ಒಂದು ಸರ್ಕಾರ ಬರಲೇಬೇಕು ಅನ್ನೋ ಒಂದು ಕನಸಿನಿಂದ ಇವತ್ತು ನೂರ ಮೂವತ್ತಾರು ಏನು ಶಾಸಕರನ್ನ ಗೆಲ್ಲಿಸೋದ್ರ ಮುಖಾಂತರ ಇವತ್ತು ಆಶೀರ್ವಾದ ಮಾಡಿ, ಇವತ್ತು ನನಗೂ ಕೂಡ ತಾವೆಲ್ಲ ಆಶೀರ್ವಾದ ಮಾಡಿ ಮತ್ತೊಮ್ಮೆ ನನಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ನುಡಿದಂತೆ ನಡೆದಂಥ ಸರ್ಕಾರ. ನಾವು ಏನು ಜನರಿಗೆ ಭರವಸೆಗಳನ್ನು ಕೊಟ್ಟಿದ್ದೀವಿ, ಆ ಭರವಸೆಗಳನ್ನ ಸಮರ್ಪಕವಾಗಿ ಈಡೇರಿಸುವಂಥ ಕೆಲಸ ಇವತ್ತು ನಾವು ಮಾಡಿದ್ದೇವೆ ಏನೇ ಎರಡು ವರ್ಷದಲ್ಲಿ ಅನ್ನೋ ಮಾತನ್ನು ಕೂಡ ಬಹಳ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದ್ದಿದ್ದಂಗೆ ಹೇಳಬೇಕಾಗತ್ತೆ. ಅದಕ್ಕೆ ಇದ್ದಿದ್ದಂಗೆ ಹೇಳಿದ್ರೆ ಕೆಲವಷ್ಟು ಮಂದಿಗೆ ಆಗೋದಿಲ್ಲ ಅಂತ ಸಹಜ ಲೋಕಾರೂಢಿ ಅದು. ಇದ್ದಿದ್ದು ಹೇಳಿದ್ರೆ ಆಗೋದಿಲ್ಲ, ಒಟ್ಟ ತಿರುಚಿ ಹೇಳ್ಬೇಕು, ಸುಳ್ಳು ಹೇಳ್ಬೇಕು, ತಲೆ ಮೇಲೆ ಕೈ ಆಡಿಸಿ ಹೇಳ್ಬೇಕು, ಅದು ನಡೀತೈತಿ. ಈ ಜಗತ್ತಿನ ನಿಯಮ ಅದು. ಅದೊಂದು ಕಡೆ ಇದ್ರೆ ಸತ್ಯಕ್ಕೂ ಒಂದು ಕಾಲ ಐತಿ, ಸತ್ಯಕ್ಕೊಂದು ಕಾಲ ಐತಿ, ಅದು ಯಾವತ್ತೂ ಸಾಯಂಗಿಲ್ಲ, ಸತ್ಯ ಸಾಯೋದಿಲ್ಲ, ಇದು ಮಾತ್ರ ಸತ್ಯ. ಅದಕ್ಕೆ ಇವತ್ತು ಆ ಒಂದು ಸಾಧನಾ ಸಮಾವೇಶವನ್ನ ಇದೇ ಹೊಸಪೇಟೆಯಲ್ಲಿ ಇಪ್ಪತ್ತನೇ ತಾರೀಕು ಈಗಾಗಲೇ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಪೂರ್ವಭಾವಿ ಸಿದ್ಧತೆಯನ್ನು ನಾವು ಮಾಡಿಕೊಳ್ಳೋದಕ್ಕಾಗಿ ಈ ಸಭೆಯನ್ನು ಕರೆದಿದ್ದೀವಿ. ಈಗಾಗಲೇ ಕರ್ನಾಟಕ ಸರ್ಕಾರವೇ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದು ಪಕ್ಷ ಮಾಡ್ತಾ ಇಲ್ಲ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಾಡ್ತಾ ಇಲ್ಲ, ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರದ ಈ ಒಂದು ಸಮಾವೇಶ ಇವತ್ತು ಯಾತಕ್ಕಾಗಿ ಮಾಡ್ತಾ ಇದೆ? ಜನರು ಒಂದು ಕಡೆ ಖುಷಿ ಇದಾರೋ ಇಲ್ಲ ಅನ್ನೋದನ್ನು ನೋಡ್ಬೇಕಾಗತ್ತೆ. ಎರಡು ವರ್ಷ ಆಯಿತು, ನಾವು ಯೋಜನೆಗಳನ್ನ, ಗ್ಯಾರಂಟಿಗಳನ್ನ ರೈತರಿಗೆ, ಬಡವರಿಗೆ, ಎಲ್ಲ ವರ್ಗದ ಜನರಿಗೆ ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ನಾವು ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ. ಇವತ್ತು ಅದು ಎಲ್ಲ ಮತಕ್ಷೇತ್ರಗಳಲ್ಲಿ ಒಳಗೊಂಡು ಆ ಒಂದು ಕಾರ್ಯವನ್ನು ಯಾವ ರೀತಿ ಆಗಿದೆ, ಆ ಜನರ ಪ್ರತಿಕ್ರಿಯೆ ಏನಿದೆ ಅನ್ನೋದನ್ನು ನಾವು ತಿಳ್ಕೋಬೇಕಾಗುತ್ತೆ. ಇದು ಸರ್ಕಾರದ ಕರ್ತವ್ಯ. ಯಾಕಂದ್ರೆ ಇವತ್ತು ನಾವು ಕೊಟ್ಟಿರುವಂಥ ಯೋಜನೆಗಳ ಬಗ್ಗೆ ಹಲವಾರು ಜನ ಟೀಕೆ ಮಾಡೋದನ್ನು ಸಹಜವಾಗಿ ಕೇಳಿದ್ವಿ. ಅದೇ ಮಾಡೋಕ್ಕಾಗಿಲ್ಲ ಇವರಿಗೆ, ನಾವು ಮಾಡಿದವರಿಗೆ ಅನ್ನೋದು ಬಿಡೋದಿಲ್ಲ ಅಂತ. ಇದು ಸಹಜ ಇರುತ್ತೆ, ಲೋಕದ ರೂಢಿ ಇದು ಕೂಡ. ಅವ್ರಿಗೆ ಕುದುರೆ ಕೊಟ್ರೆ ಹತ್ತಕ್ಕಾಗೋದಿಲ್ಲ, ನಾವು ಕುದುರೆ ಕೊಟ್ಟಿರಿ ನಾವು ಹತ್ತಿ ಓಡ್ಸಕತ್ತೀವಿ ಚಲೋತ್ನಾಗ, ಅದು ಸಹಿಸಕ್ಕಾಗೋದಿಲ್ಲ. ಈ ಎರಡು ತರ ಮಂದಿ ಒಂದಿಷ್ಟು ಮಂದಿ ಹಿಂಗೋ ಕುದುರೆ ಚೆನ್ನಾಗಿ ನಡೆಸಿದ್ರು ಸಹಿಸಕ್ಕಾಗೋದಿಲ್ಲ, ಅವ್ರಿಗೆ ಕುದುರೆನ ಹೊಡೆಯಕ್ಕೆ ಬರೋದಿಲ್ಲ. ಅದಕ್ಕೆ ಹೇಳ್ತಿರ್ತೀನಿ ನಾನು, ಕೊಟ್ಟ ಕುದುರೆಯನ್ನ ಏರದವನು ಅವನು ಸೂರನು ಅಲ್ಲ ಧೀರನು ಅಲ್ಲ ಅಂತ. ಕೊಟ್ಟು ಕುದುರೆ ಕೈ ಕೊಟ್ಟ ಮ್ಯಾಗ ಅದನ್ನ ಹತ್ಬೇಕಿಲ್ಲ, ಮತ್ತೆ ಅದನ್ನ ಹತ್ಲಾರ್ದ ಮತ್ತೆ ಹತ್ಲಾರ್ದ್ರ ಮತ್ತೆ ಏನೇನಾರ ಮಾತಾಡಿದ್ರ ಕೊಟ್ಟು ನಾವು ಚಲಾವತ್ನಾಗ ಓಡ್ಸಕತ್ರ ಅದಕ್ಕೂ ಒಂದಂತಾರ, ಹೆಂಗಾರ ಓಡಿಸ್ತಾರ ನೋಡು, ಜಾಸ್ತಿ ಸ್ಪೀಡ್ ಓಡಿಸ್ತಾರ ನೋಡು, ಗ್ಲಾಸ್ ತೆಗಿಲಾರ್ದ ಹೋಗ್ತಾರ ನೋಡು, ಇವು ನಾವು ಬರ್ತಾವೆ ಏನು ಇಸಸ್ ಮಾತುಗಳು. ಅದಕ್ಕೆ ಅದನ್ನ ಜನರಿಗೆ, ಈ ರಾಜ್ಯದ ಜನತೆಗೆ ಏನಾಗಿದೆ ಅನ್ನೋದನ್ನ ತಿಳಿಸ್ಬೇಕು ಅನ್ನೋದಕ್ಕೆ ಈ ಒಂದು ಸಮಾವೇಶ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಹಮ್ಮಿಕೊಂಡಿದೆ. ಬಹುತೇಕ ಈಗಾಗಲೇ ನಾವು ಗಂಗಾಧರ್ ಅವರು, ಗದ್ದನಕೇರಿಯವರು, ವೆಂಕಟೇಶ್ ಸಾಕಾಜಿಯವರು, ಶರಣಪ್ಪ ನಾಮದೇವ್ ಅವರು, ನಮ್ಮ ಮಹಾಂತೇಶಣ್ಣ ಅವಾರಿಯವರು ಬಹಳಷ್ಟು ವಿಚಾರಗಳು ದೇಶದ ಕುರಿತು ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಏನು ಮಾಡಿದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅದನ್ನೆಲ್ಲ ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ನೇರವಾಗಿ ಇವತ್ತು ನಾವು ಪ್ರತಿಯೊಂದು ಪಂಚಾಯತಿಗೆ ಏನೋ ಒಂದು ಪಂಚಾಯತಿ, ಮೂವತ್ತೊಂದು ಪಂಚಾಯತಿ ನಮ್ಮ ಹುನಗುಂದ ಮತ್ತು ಇಳಕಲ್ ತಾಲೂಕಿಗೆ ಸೇರಿ, ಇಳಕಲಲ್ಲಿ ಇಳಕಲ್ ತಾಲೂಕಿಗೆ ಹದಿನಾರು ಪಂಚಾಯತಿ, ಇನ್ನು ಹದಿನೈದು ಪಂಚಾಯತಿ ನಮ್ಮ ಹುನಗುಂದ ತಾಲೂಕಿಗೆ ಬರ್ತಾವೆ. ಒಟ್ಟು ಮೂವತ್ತೊಂದು ಪಂಚಾಯತಿ. ಮೂವತ್ತೊಂದು ಪಂಚಾಯತಿಗೆ ಕೂಡ ಕರ್ನಾಟಕ ಸರ್ಕಾರವೇ ಅಲ್ಲಿರುವಂಥ ಎಲ್ಲ ಫಲಾನುಭವಿಗಳಿಗೆ, ಅದು ಗ್ಯಾರಂಟಿ ಯೋಜನೆಯಲ್ಲಿ ಐದು ಫಲಾನುಭವಿಗಳು ಬರ್ತಾರೆ. ಅದು ಶ್ರೀ ಶಕ್ತಿ ಯೋಜನೆ, ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಯುವ ನಿಧಿ. ಈ ಐದು ಜನದ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಬರುವಂತಹ ಫಲಾನುಭವಿಗಳು ಮತ್ತು ಅದರಂತೆ ನಮ್ಮ ಇನ್ನುಳಿದ ಫಲಾನುಭವಿಗಳು ಆಶ್ರಯ ಯೋಜನೆ ಮನೆಯನ್ನು ಕೊಟ್ಟಿದ್ದೀವಿ ನಾವು. ಈಗ ಅಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದೀವಿ. ಯಾಕಂದ್ರೆ ಈಗಾಗಲೇ ತಮಗೆ ಗೊತ್ತಿದೆ, ನಾವು ತಾಲೂಕಲ್ಲಿ ಗ್ರಾಮೀಣ ಮಟ್ಟಕ್ಕೆ ಸುಮಾರು ಹದಿನೈದು ನೂರು ಮನೆಗಳನ್ನು ಕೊಟ್ಟಿದ್ದೀವಿ. ಇಳಕಲ್ಲಿಗೆ ಒಂದು ಸಾವಿರ ಮನೆ, ಹುನಗುಂದಕ್ಕೆ ಐದುನೂರು ಮನೆಗಳನ್ನು ಈಗಾಗಲೇ ಅವು ಈಗಾಗಲೇ ಅದು ಜಿ ಪಿ ಎಸ್ ಆಗಿದೆ. ವರ್ಕ್ ಆರ್ಡರ್ ಕೂಡ ಈಗಾಗಲೇ ನಾವು ಕೊಡುವಂಥ ಹಂತದಲ್ಲಿದ್ದೀವಿ. ಈ ವರ್ಷದಲ್ಲಿ ಅವರಿಗೆ ಎಲ್ಲ ಬಡವರಿಗೆ, ಯಾರು ಮನೆ ಇರಲಾರ್ದು ಬಡವರಿಗಿದ್ರು ಅವರಿಗೆ ಸ್ವತಃ ಸ್ವಂತ ಸೈಟನ್ನು ಕೂಡ ಕೊಟ್ಟಿದ್ದೀವಿ ನಾವು ಇಳಕಲ್ಲಲ್ಲಿ. ಸುಮಾರು ನಲವತ್ತೆರಡು ಎಕರೆದಲ್ಲಿ ನೂರ ಹದಿನೈದು ನೂರ ಅರವತ್ತು, ಗುರ್ಲಿಗೆ ಇದು ನಮ್ಮ ಗದಿಗೆ ಹಿಂದ್ಗಡೆ ಮುನ್ನೂರ ಮೂವತ್ತ್ನಾಲ್ಕು.
ಈ ಎಲ್ಲ ಫಲಾನುಭವಿಗಳಿಗೂ ಕೂಡ ಮನೆಯನ್ನ ಕಟ್ಟಿಕೊಡುವಂಥ ಯೋಜನೆ ಈಗಾಗಲೇ ಮಂಜೂರಾತಿ ಆಗಿದೆ. ಈ ಎಲ್ಲ ಫಲಾನುಭವಿಗಳು ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ವೇತನ ಇರ್ಬೋದು, ಇವತ್ತು ನಮ್ಮ ಹಾಲು ಉತ್ಪಾದಕರ ಸಂಘಗಳದಾವು. ಆ ಹಾಲು ಉತ್ಪಾದಕರಿಗೆ ಇವತ್ತು ನಾವು ಐದು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಾ ಇದ್ದೀವಿ, ಅವರಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿದ್ದೀವಿ ಮತ್ತು ರೈತರಿಗೂ ಕೂಡ ಕೊಟ್ಟಿದ್ದೀವಿ. ಮೊನ್ನೆ ನಾವು ಕಡಲೆ ಕೊಟ್ವಿ, ತೊಗರಿ ಕೊಟ್ವಿ, ಇನ್ನೂ ಅನೇಕ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೂಡ ಕೊಟ್ಟಿದ್ದೀವಿ. ಆ ಬೆಂಬಲ ಬೆಲೆ ಪಡೆದಂಥ ರೈತರಿರ್ಬೋದು, ಯಾವುದೇ ಫಲಾನುಭವಿಗಳಿಗೆ ಏನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಪ್ರತಿಯೊಂದು ಪಂಚಾಯತಿಗೆ ಎರಡು ಬಸ್ಸನ್ನು ಮಾಡಿದ್ದೀವಿ. ಎರಡು ಬಸ್ ಸರ್ಕಾರನೇ ಮಾಡಿದೆ. ನಾನು ನಾನು ಸರ್ಕಾರ, ನಾವ ನಾವೇ ಸರ್ಕಾರ, ನಾವು ನಮ್ಮದೇ ಸರ್ಕಾರ. ಇವತ್ತು ಎರಡು ಬಸ್ಸನ್ನು ಕೊಡ್ತಾ ಇದ್ದೀವಿ. ಎರಡು ಬಸ್ಸು ಒಂದು ಪಂಚಾಯತಿಗೆ ಮತ್ತು ಹುನಗುಂದ ನಗರ ಪುರಸಭೆ ನಗರಸಭೆಗೆ ಬೇರೆ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ನಾನು ಈಗಾಗಲೇ ಅಧಿಕಾರಿಗಳಿಗೆ, ನಮ್ಮ ಅಧಿಕಾರಿಗಳು ಕೂಡ ಅಲ್ಲಿರುವಂಥ ಫಲಾನುಭವಿಗಳಿಗೆ ಪಂಚಾಯತಿ ಮಟ್ಟದ ಪಿ ಡಿ ಒ ಇರ್ಬೋದು ಮತ್ತು ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ಬೋದು, ಅವರಿಗೆಲ್ಲ ಸೂಚನೆ ಕೊಟ್ಟರೆ ಈ ಫಲಾನುಭವಿಗಳನ್ನ ಬಸ್ ಹತ್ತಿಸ್ಬೇಕು, ಕರ್ಕೊಂಡು ಬರ್ಬೇಕು, ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ಬೇಕು, ಸುರಕ್ಷಿತವಾಗಿ ಕರ್ಕೊಂಡು ಬರ್ಬೇಕು. ಇದು ಜವಾಬ್ದಾರಿ ಸರ್ಕಾರನ ಮಾಡುತ್ತೆ. ನೀವು ಕಾರ್ಯಕರ್ತರು ಇದನ್ನ ಯಾಕೆ ನಾವು ತಿಳಿಸಕ್ಕೆ ಕರೆದಿದ್ದೀವಿ ನಿಮ್ಗೆ, ಈ ರೀತಿ ವ್ಯವಸ್ಥೆ ಇದೆ, ಈ ವ್ಯವಸ್ಥೆಯಲ್ಲಿ ತಾವು ಒಳಗೊಳ್ಳಬೇಕು. ಯಾಕಂದ್ರೆ ಪ್ರಜೆಗಳನ್ನು ನೀವೇ ನೀವೇ ಫಲಾನುಭವಿಗಳು. ಎಷ್ಟೋ ಜನ ಇಲ್ಲಿ ಫಲಾನುಭವಿಗಳು ಕೂತೀರಿ, ಗೃಹಲಕ್ಷ್ಮಿಯಲ್ಲಿದ್ದೀರಿ, ಗೃಹ ಜ್ಯೋತಿಯಲ್ಲಿದ್ದೀರಿ, ಅನ್ನ ಭಾಗ್ಯ ತಗೋತೀರಿ. ಈ ಎಲ್ಲ ಫಲಾನುಭವಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ಉದ್ದೇಶದಿಂದ ಇದು ಪೂರ್ವ ಸಿದ್ಧತೆಯೊಂದಿಗೆ ಇವತ್ತು ಸರ್ಕಾರ ಇದನ್ನು ಆಚರಣೆ ಮಾಡ್ತಾ ಇದೆ. ಅದಕ್ಕೆ ನಾನು ನಮ್ಮ ಹುನಗುಂದ ಮತ್ತು ಇಳಕಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರ ಪರವಾಗಿ, ಪಕ್ಷದ ಪರವಾಗಿ ಮತ್ತು ಸರ್ಕಾರದ ಪರವಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇತಿಹಾಸ ಪುಟಗಳಲ್ಲೇ ಬರೆದಿಡುವಂಥ ಕಾರ್ಯಕ್ರಮ ಆಗಬೇಕು. ಯಾಕಂದ್ರೆ ಇಂಥ ಕಾರ್ಯಕ್ರಮ ಆದಾಗ ಜನರಿಗೆ ಗೊತ್ತು, ಅರಿವು ಆಗತ್ತೆ ಯಾಕೆ ಸರ್ಕಾರ ಮಾಡಿತ್ತು ಇದನ್ನು. ಇದೀಗ ಹೇಳಿದ್ರು ನಮ್ಮ ವೆಂಕಟೇಶ್ ಸಾಕಾಜಿಯವರು, ಎಷ್ಟೋ ಮಂದಿ ಫಲಾನುಭವಿಗಳಿಗೆ ಗೊತ್ತೇ ಇಲ್ಲ. ಎರಡು ಸಾವಿರ ಬರುತ್ತೆ, ಯಾರು ಕೊಟ್ಟರೋ ಕೊಟ್ಟರೋ ಅದು. ಕೆಲವಷ್ಟು ಮಂದಿ ಸಿದ್ದರಾಮಯ್ಯ ಹೆಸರು ಹೇಳ್ತಾರೆ, ಏ ಸಿದ್ದರಾಮಯ್ಯ ಕೊಟ್ಟಳ ಅಂತ ಹೇಳ್ತಾರೆ, ಅದ್ರಾಗೇನು ಎರಡನೇ ಮಾತಿಲ್ಲ, ಕಾಂಗ್ರೆಸ್ ಕೊಟ್ಟರು ಅಂತ ಹೇಳ್ತಾರೆ. ಒಂದಿಷ್ಟು ಮಂದಿ ಐತಿ, ಒಂದಿಷ್ಟು ಮಂದಿ ಗೊತ್ತಿರುವುದಿಲ್ಲ.
ಬಿಜೆಪಿ ಅವ್ರು ಅಷ್ಟೇ ಹೇಳೋದು.
ಅಲ್ಲ, ಅವ್ರು ಹೇಳೋರು ಬಿಡೋರು,
ಬಿಜೆಪಿ ಅಷ್ಟೇ ಹೇಳಲ್ರಿ, ಅವ್ರ ಅಷ್ಟೇ ಹೇಳಲ್ಲ, ಎಲ್ಲಾರು ಎಲ್ಲಾರು
ಅವರು ತಿನ್ನೋದು ಆಟ ಗೊತ್ತು, ಏನು ತಿನ್ನೋದಾಟ ಗೊತ್ತು ಅವ್ರಿಗೆ, ಹಾ ಆಟ ಅವರು.
ಅವ್ರ ಅಷ್ಟೇ.
ಅದಕ್ಕೆ ಈ ಒಂದ ಪಕ್ಷ ಅಂತಿಲ್ಲ, ಈ ಫಲಾನುಭವಿಗಳಲ್ಲಿ ಎಲ್ಲರಿಗೂ ಕೊಟ್ಟಿವಿ. ಈಗ ರೈತರಿಗೆ ಬೆಂಬಲ ಬೆಲೆ ಕೊಟ್ಟಿವಲ್ಲ, ಏನು ಬರೀ ಕಾಂಗ್ರೆಸ್ನವ್ರಿಗೆ ಆಟ ಕೊಟ್ಟಿವಿ ನಾವು? ಹಾ, ಬಿಜೆಪಿಯವರು ತೊಗೊಂಡಾರಿಲ್ಲ, ಮನಿ ತಗೊಂಡಾರ, ಎಲ್ಲ ಲಾಭ ತಗೊಂತಾರ. ಈ ಐದು ಗ್ಯಾರಂಟಿ ಒಳಗೆ ಅವರು ಅದಾರ. ನಮ್ಮ ತಾಲೂಕ್ನಾಗ ಸುಮಾರು ಎಷ್ಟು ಎರಡೂವರೆ ಲಕ್ಷ ಜನಸಂಖ್ಯೆಯಲ್ಲಿ ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಜನ ಫಲಾನುಭವಿಗಳದಾರ. ಒಂದು ಲಕ್ಷ ಅರವತ್ತು ಸಾವಿರ ಜನ ಫಲಾನುಭವಿಗಳು, ಅರ್ಥ ಮಾಡ್ಕೊಡ್ರಿ. ಇದರಲ್ಲಿ ಎಲ್ಲರೂ ಬರ್ತಾರೆ. ನನಗೆ ಒಂದು ಲಕ್ಷ ಅರವತ್ತು ಸಾವಿರ ಊಟ ಹಾಕ್ಯಾರ ಇವ್ರು ಹಂಗಾರ. ಹಾ.
ನನಗೆ ಹಾಕಿದ್ದು ಎಪ್ಪತ್ತೊಂಬತ್ತು, ಮತ್ತೆ ಎಪ್ಪತ್ತೊಂಬತ್ತು ಘಟ ಮಾಡ್ಬೇಕನ್ನ ಸರ್ಕಾರದ ಒಬ್ಬ ಎಮ್ ಎಲ್ ಎ ಆದ ಮೇಲೆ ಅದು ಎಲ್ಲರಿಗೂ ಸಮಾನವಾಗಿ ನೋಡುವಂಥ ಕರ್ತವ್ಯ ಆ ಸರ್ಕಾರದ ಇರಬೇಕು, ಆ ಸರ್ಕಾರದ ಜನಪ್ರತಿನಿಧಿಗಳಿರ್ಬೇಕು. ಅದು ನಮ್ಮ ಕರ್ತವ್ಯ ಅನ್ನೋ ಭಾವನೆಯನ್ನು ಇಟ್ಕೊಂಡು ನಾವು ಅರಿವಿಟ್ಕೊಂಡು ಕೆಲಸ ಮಾಡುವಂಥದ್ದು. ಮಾಡಿಲ್ಲ. ಹಿಂದೂ ಕೂಡ ಐವತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ್ವಿ ರೈತರದು. ಯಾಕಪ್ಪ ಶರಣಪ್ಪನ ಏನು ಕಾಂಗ್ರೆಸ್ ಘಟ ಮಾಡಿದ್ರನ ತಿಂದ್ರಿ ಇಲ್ಲ, ಮತ್ತೆ ಋಣ ತೀರಿಸಲಿಲ್ಲ. ಋಣಿಗೇಡಿಗಳವರು ತೀರಿಸ್ಲಾರ್ದವರು. ಯಾರು ನಮ್ಮ ಹಣ ತಿಂದು ನಮ್ಗಟ್ಟು ಗುಟ್ಟುರುಕ್ ಅಂತಾರಲ್ಲ ಅವ್ರು ಋಣಿಗೇಡಿಗಳು. ಕೃತಜ್ಞತೆ ಇರ್ಲಾರ್ದವ್ರು ಅಂತ ಹೇಳ್ತಾರೆ ಅವರು. ಅಂಥವ್ರು ಜಗತ್ತೇ ಭಾಳ ಮಂದಿ ಕೃತಜ್ಞತೆಗಳು ನಮ್ಮ ದೇಶದಾಗ ಅದಾರ. ನಮ್ಮ ದೇಶದ ಬಗ್ಗೆ ವಿರೋಧ ಮಾತಾಡ್ತಾರೆ, ನಮ್ಮ ನಾಯಕರ ಬಗ್ಗೆ ಈಗ ಹೇಳಿದ್ರು ಗದ್ದನಕೇರಿ ಅವ್ರು ಮಾತಾಡ್ತಾರೆ, ಸಹಜವಾಗಿ ಮಾತಾಡೋದು. ಮಾತಾಡೋರ್ಗೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಿರಲಿಲ್ಲ, ಎರಡು ಬಾಯಿ ಈ ಜಗತ್ತೇ ಮುಚ್ಚಕ್ಕಾಗಲ್ಲ. ಒಂದು ಹೊಯ್ಕೊಳ್ಳೋದು, ಒಂದು ಹೊಗಳೋದು. ಯಾ ಏನು ಹೇಳಿದ್ರು ಮುಚ್ಚಕ್ಕಾಗಲ್ಲ ಇವ್ರನ್ನ. ಅವ್ರು ಹೊಯ್ಕೊಳ್ಳೋರು ಹೊಯ್ಕೊಳ್ಳೋ ಚಟ ಬಿಡು, ಸಹಾಯ ಮಾಡೋರು ಹೊಯ್ಕೊಂಡು ಹೋಗ್ತಾರೆ ಅವರು. ಹೊಗಳೋರು ಪಾಪ ಹೊಗಳ್ತಿರ್ತಾರೆ ಅವರು, ಒಳ್ಳೇದನ್ನು ಹೊಗಳ್ತಾರೆ, ಸುಮ್ ಸುಮ್ಮನೆ ಹೊಗಳೋದಿಲ್ಲ. ಈಗ ನಾನು ನಮ್ಮ ಅಧ್ಯಕ್ಷನ ಅಂದ್ರೆ ನನಗೆ ಕೆಲಸ ಮಾಡ್ಯಾರ ಮಾಡ್ಯಾರ ಅಂತಾರೆ. ಅವ್ರು ಒಳ್ಳೆಯದು ಕೆಲಸ ಮಾಡಿದಕ್ಕೆ ನಾನು ಹೊಗಳ್ತಾರೆ. ಈಗ ಮಾಡಲಿಲ್ಲ ಅಂದ್ರೆ ಅವರು ಹೊಗಳ್ತಿದ್ರು ನನಗೆ. ಯಾಕಂದ್ರೆ ಅವರು ಅಗ್ರಗಣ್ಯ ನಾಯಕರು, ಎಲ್ಲ ನೋಡಿ ಬಂದವರು ಇತಿಹಾಸ ತಾಲೂಕು ಇತಿ ತಾಲೂಕದ ಇತಿಹಾಸ ಕೂಡ ರಾಜಕಾರಣ ಎಲ್ಲ ನೋಡಿ ಬಂದವರು ಅವರು. ಅದಕ್ಕೆ ಹೊಗಳ್ತಾರೆ. ಅದಕ್ಕೆ ಹೊಗಳೋರು ಮಾಡಿದವರು ನಾವು ಹೊಗಳಬೇಕು, ಅದು ತಪ್ಪ. ಮಾಡಿ ಮಾಡ್ಯಾರ ಅಂತ ಹೇಳ್ಬೇಕು, ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳ್ರಿ. ಅದು ಮಾಡ್ಲಾರ್ದ್ರೆ ಮಾಡಿಲ್ಲ ಅಂತ ಹೇಳ್ತಾರೆ ಒಂದಿಷ್ಟು ಮಂದಿ. ಏನು ಅದು ಕಾಯಂ ಐತೆ ನಮ್ಮ ತಾಲೂಕಿನಾಗ. ಅದು ಅವ್ರಿಗೆ ನಮಗೆ ಬಿಟ್ಟಿದ್ದು ಬಿಡೋದು ಇದ್ದಿದ್ದ ಅದು. ಅವ್ರು ಮಾಡಿದ ನಂತರ ನಾವು ಏನು ಮಾಡಿವಿ ಅಂತ ತೊಗೊಂಬರ್ತೀವಿ. ದಾಖಲೆ ತರ್ಬೇಕಲ್ಲ, ನೀ ಮಾಡಿದ್ದಕ್ಕೆ ದಾಖಲೆ ತೊಗೊಂಬಂದಿರಪ್ಪ ನಮ್ಮ ಮುಂದೆ ಸಾಕು. ನೀವು ಮಾಡಿರಲ್ಲ, ನಿಮ್ಮ ಊರಿಗೆ ಏನು ಮಾಡ್ರ ಅಂತಂದ್ರೆ ತೊಗೊಂಬರ್ರಿ ದಾಖಲೆ. ನಾವು ಏನು ಮಾಡಿವಿ ಕೆಲಸ ಮಾಡಾಕತ್ತೀವಿ ಇಲ್ಲ ಊರಾಗ ನೋಡ್ರಿ, ಎಲ್ಲ ತಾಲೂಕಿನಾಗ ಎಲ್ಲ ಹಳ್ಳಿ ಒಳಗೆ ಎಲ್ಲ ಸಮಾಜ ದೇವಸ್ಥಾನ ಕೆಲಸ ನಡೆದವು. ಶಾಸಕರ ಅಭಿವೃದ್ಧಿ ನಿಧಿಯಲ್ಲಿ ಅನೇಕ ಕಾರ್ಯಕ್ರಮ ನಡೆದವು. ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂದ್ರೆ ಕೆಲಸ ನಡೆದವು, ಮುಜರಾಯಿ ಇಲಾಖೆ ಅಂದ್ರೆ ಕೆಲಸ ನಡೆದವು, ನಗರ ಪ್ರದೇಶಗಳಲ್ಲಿ ಅನೇಕ ಕೆಲಸಗಳು ನಡೆದವು. ಹುನಗುಂದ ಇಳಕಲ್ಲು ನಗರತನ ನಾಲ್ಕನೇ ಹಂತ ಕೆಲಸ ನಡೆದೈತಿ, ಕುಡಿ ನೀರಿನ ಕೆಲಸ ನಡೆದೈತಿ, ಎಲ್ಲವನ್ನೂ ಮಾಡಾಕತ್ತೀವಿ. ಇನ್ನೂ ಇನ್ನೂ ಅನುದಾನ ತರಬೇಕು ಅನ್ನೋ ಲೆಕ್ಕದಾಗ ಇದೀವಿ ನಾವು. ಎಷ್ಟು ತಂದ್ರೂ ನಮ್ಗೆ ಸಾಲದಿಲ್ಲ. ಯಾಕಂದ್ರೆ ಅಭಿವೃದ್ಧಿ ಕೆಲಸಗಳು ಅಷ್ಟು ಬಾಕಿ ಅದಾವ. ಯಾಕಂದ್ರೆ ಏನು ಮಾಡ್ಲಾರ್ದು ಇವ್ರು ಹೋಗ್ತಾರ, ಬಂದ್ ಬಂದ್ ಬರೇ ಮಾಡಿ ಅಂತಾರ. ಆದ್ರೆ ಅದು ಮಾಡೋ ಕರ್ತವ್ಯ ನಮಗೆ ಐತಿ. ಯಾಕಂದ್ರೆ ಅದು ಅರಿವು ಇಟ್ಕೊಂಡು ನಾವು ಬಂದಿವಲ್ಲ, ನಮ್ಗೆ ನಿದ್ದೆ ಮಾಡಕ್ ಬಿಡುದಿಲ್ಲ ಅದು. ತಿಳ್ಕೊಂಡಿರೋ ಒಂದಿಷ್ಟು ಮಂದಿ ಆರಾಮ್ ಮುಕ್ಕೋತೀವಿ, ಇಲ್ಲ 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 ಹಂಗೆ ಇರೋದಿಲ್ಲ ಅದು. ವೆಂಕಟೇಶ್ ಸಕಾಜಿ ಅವರು ಅರ್ಥ ಮಾಡ್ಕೊಂಡ್ರಲ್ಲ, ಎಲ್ಲ ಕೆಲಸ ಮಾಡ್ಬೇಕು ನಾವು. ಆ ಏನು ಹಾ ಅದಕ್ಕೆ ನಾವು ಮಾಡಬೇಕಾಗತ್ತೆ, ನಮ್ಮ ಕರ್ತವ್ಯ ಅದು. ನಮ್ಮದು ಅನ್ನೋದು ಭಾವನೆ ಬೇಕಲ್ಲ, ಅದು ನಂದು ಅನ್ನೋದು ಈ ಅರಿವಿದ್ದಾಗಲೇ ಅದು ಮಾಡಕ್ ಸಾಧ್ಯ.
ಆ ಭಾವನೆ ನನ್ನಲ್ಲಿ ಐತಂತ. ಉಳ್ಕೆದವ್ರಿಗೆ ಏನಾಗುತ್ತೆ? ಆ ರಾತ ಹೊಯ್ಕೊಂತ ಹೋಗ್ತಿರ್ತಾರೆ. ಹೆಂಗ ಬಂದಾರ ಇಷ್ಟು ದಿವಸ? ಅದಕ್ಕೆ ತಾಲೂಕಿನಾಗ ಒಂದು ಬಡವ್ರಿಗೆ ಮನಿ ಕಟ್ಟಿಲ್ಲ. ಚಾಲೆಂಜ್ ಮಾಡ್ತೀನಿ ನಾ ಇವತ್ತಿಗೂ. ಈ ತಾಲೂಕಿನಾಗ ಮನಿ ಕಟ್ಟಿದ್ರೆ ಅದು ಕಾಶ್ಯಪುರ ಕುಟುಂಬದ ಒಂದು ಆ ದೇವರ ವರದಾನ ಅಂತ ಹೇಳ್ತೀನಿ ನಾನು. ನಮ್ಮದಲ್ಲ, ದೇವರು ಕೊಟ್ಟಿರುವಂತ ವರದಾನ. ಬಡವ್ರಿಗೆ ಏನಾದ್ರು ಮನಿ ಕಟ್ಟಿದ್ರೆ ತಾಲೂಕದಾಗ ಅದು ಕಾಶ್ಯಪುರ ಕುಟುಂಬ. ಇವ್ರು ಯಾರು ಕಟ್ಟಿಲ್ಲ. ಬೇಕಾದ್ರೆ ಬಹಿರಂಗ ಚಾಲೆಂಜ್ ಮಾಡ್ತೀನಿ, ಒಂದು ಮನಿ ಕಟ್ಟರೆ ತೋರಿಸ್ಬಿಡ್ಬೇಕು ಇವ್ರು ನನಗೆ. ಇಡೀ ತಾಲೂಕದಾಗ ನೂರ ನಲವತ್ತು ಹಳ್ಳಿ, ಎರಡು ನಗರ, ಹುನಗುಂದ ಒಂದು ಮನಿ ಕಟ್ಟರೆ ತೋರಿಸ್ಬಿಡ್ಲಿ ಇವರು. ನಾನು ಇವತ್ತು ರಾಜಕೀಯ ತ್ಯಾಗ ಮಾಡ್ತೀನಿ ಬೇಕಾದ್ರೆ. ಒಂದು ಮನಿ ಇವ್ರು ಹಣೆ ಬರಕ್ಕೆ ಒಂದು ಮನಿ ತಂದಿಲ್ಲ ಇವರು. ಮೂರು ಮೂರು ಬಾರಿ ಶಾಸಕರು ದೊಡ್ಡ ಚಪ್ಪರಿಸ್ಗಳು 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 ಹಾ ತಂದಿದ್ದು ಕೊಡ್ಲಿಲ್ಲ. ಇವ್ರಿಗೆ ಗೊತ್ತೈತಿ. ಅವ್ರ ಶಾಪನ ಹತ್ತಿತ್ತು ಅಂತ ನೂರು ಸರಿ ಅಂತಾರೆ ನಮ್ಮ ವೆಂಕಟೇಶ್ ಸಾಕ ಅವ್ರು. ಅವ್ರ ಶಾಪನ ಹತ್ತೈತಿ ಪಾಪ ಅವ್ರಿಗೆ. ಮತ್ತೆ ಬಡವ್ರ ಶಾಪ ಸಣ್ಣದಲ್ಲ ಅದು. ಹಾ ಶಾಪ ತಗೋಬಾರ್ದಂತ ಯಾರು ಶಾಪ ಯಾಕೆ ತಗೋಬೇಕ್ರಿ? ಮಾಡೋದು ನಮ್ಮ ಕೈಯಾಗ ಅಧಿಕಾರ ಕೊಟ್ಟೋದ್ರೆ ನಾವು ಮಾಡುವಂಥ ಕೆಲಸ ಮಾಡಲೇಬೇಕು. ಅದಕ್ಕೆ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಆ ಸಾಧನೆಯನ್ನ. ಆ ಸಾಧನೆ ಸಮಾವೇಶಕ್ಕೆ ನಾವೆಲ್ಲರೂ ಕೂಡಿ ಹೋಗೋಣ, ಅದನ್ನು ಯಶಸ್ವಿ ಮಾಡೋಣ. ಇವತ್ತು ಅನೇಕ ವಿಚಾರ ಗೊತ್ತೈತಿ ನಿಮಗೆ, ದೇಶದಾಗ ಏನು ನಡೆದೈತಿ, ಯುದ್ಧ, ಮಹಾಯುದ್ಧ, ಏನೇನು ಮಾತಾಡಿದ್ರು ಗದ್ದನ ಕೆರಿಸಿದವರು ಹೇಳ್ಯಾರ. ಆ ದೇಶಭಕ್ತಿ ನಮ್ಮಲ್ಲೆಲ್ಲರಿಗೂ ಐತಿ. ನಾವು ಭಾರತ ದೇಶದವರು, ಅದ್ರಾಗೇನು ಎರಡನೇ ಮಾತು. ಭಾರತ ದೇಶದ ಪ್ರಜೆಗಳು ಯಾವ ತಳಹಾದಿ ಮೇಲೆ ನಮ್ಮ ಸಂವಿಧಾನ ಬರೆದಂಥ ಪುಣ್ಯಾತ್ಮರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಏನಂತ ಬರ್ದಾರ, ಎಲ್ಲರಿಗೂ ಸಮಾನತೆ ಕೊಟ್ಟರೆ ಇಲ್ಲಿ ಏನು ಭೇದ ಭಾವ ಯಾವುದೂ ಇಲ್ಲ. ಎಲ್ಲ ಜಾತ್ಯತೀತ ತಳಹಾದಿ ಮೇಲೆ ಕಟ್ಟದಂಥ ದೇಶ. ಇವತ್ತು ಒಂದು ಜಾತಿ ಆಧಾರಿತವಾಗಿ ದೇಶವನ್ನು ಆಳೋದಕ್ಕೆ ಹೊರಟಿದ್ದಾರೆ. ಅದು ಎಂದೆಂದೂ ಸಾಧ್ಯ ಇಲ್ಲ. ಅವ್ರ ಕನಸು ಸ್ವಲ್ಪದಾಗ ಮುಗಿಯಾಕೆ ಬಂದೈತಿ. ಇವತ್ತು ತೋರ್ಸಕತ್ತಾರಲ್ಲ, ಏನ್ ಮಾಡಕತ್ತಾರ ನಾಟಕ. ಇದು ನಾಟಕ ಇದು ನಡೆದಿದ್ದು, ಇದು ಪಿಕ್ಚರ್, ಇದು ಡ್ರಾಮಾ ಇದ್ದಂಗೆ ಇದು. ಹಾ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಾಗ ಇಂದಿರಾ ಗಾಂಧಿ ಹೊಡೆದು ತೊಂಬತ್ತು ಸಾವಿರ ಸೈನಿಕರು ಮೊಣಕಾಲ ಮಂಡಿ ಮೇಲೆ ನಿಂತು ಕ್ಷಮೆ ಕೇಳ್ಯಾರ ನಮ್ಮ ಭಾರತ ದೇಶಕ್ಕೆ. ಇದು ದೊಡ್ಡದ, ಈಗಿನ ದೊಡ್ಡದ? ಹಾ ನಮ್ಮ ಸೈನಿಕರು ಕೂತಾರ ಇಲ್ಲೇ, army man, ex army man. ಹಾ ತೊಂಬತ್ತೊಂದರಾಗ ಮಾಡೀವಿ ನಾವು, ಎಪ್ಪತ್ತು ಎಪ್ಪತ್ತೊಂದರಾಗ ಎಪ್ಪತ್ತೊಂದರಾಗ ಹೊಡೆದ್ವಿ ನಾವು, ಅವಾಗ ಗೆದ್ದೀವಿ. ಇವರು ಬರೀ ನಾಟಕ ನಡೆಸಕತ್ತಾರ ಸುಮ್ಮನೆ. ಅಲ್ಲಿ ಏನೋ ಹೊಡೆದು ಹೊಡೆದ್ವಿ, ಹಂಗೆ ಹೊಡೆದ್ವಿ, ಹಂಗೆ ಹೊಡೆದ್ವಿ. ಟಿ ವಿಯಾಗಂತೂ ಹೊಯ್ಕೊಳ್ಳೋದು ಹೊಯ್ಕೊಳ್ಳೋದು ಅವ್ರ ಕೆಲಸ. ಅವು ಒಂದು ಸತ್ಯನೇ ಇಲ್ಲ ಅವು. ಹಾ ಒಂದು ಸತ್ಯ ಇಲ್ಲ. ನನಗೆ ಗೊತ್ತೈತೆ ಅಲ್ಲಿ ಏನಾಗೈತಿ ಏನಾಗೈತಿ ಆಗೈತಿ. ಒಟ್ಟು ಯುದ್ಧ ನಡೆದ ಅದಕ್ಕೆ ಶಕ್ತಿವಂತರು ಅದೀವಿ ನಾವು, ಭಾರತೀಯರು ಶಕ್ತಿವಂತರು. ನಾವು ಯಾವ ದೇಶದ ಜೊತೆಗೂ ಯುದ್ಧ ಮಾಡಕ್ಕೆ ರೆಡಿ ಇದೀವಿ ನಾವು, ಏನು ಅದ್ರಾಗ ಎರಡನೇ ಮಾತೇ ಇಲ್ಲ. ಆದ್ರೆ ಯಾರ್ಯಾರ ಮಾತು ಕೇಳ್ಕೊಂಡು ಬಂದ್ ಮಾಡೋದಿತ್ತು, ಇದು ಅವಶ್ಯಕತೆ ಇತ್ತು. ಹೊಣೆ ಆಗಿತ್ತು, ಹೊಡೆದು ಹೊಡೋಕತ್ತಾರೆ ತಗಸ್.
ಹಾ ಮಾಡಿಡ್ಬೇಕಾಯ್ತು. ಸತ್ಯನಾಶ ಬಾಂಬ್ ಒಂದು ಹೋಗದಂತ ಮುಗಿಸೋದ್ರ ತಿಂಡಿ ಐತಂದ್ರೆ ಅದನ್ನ ಮಾಡ್ಬೇಕಾಯ್ತು. ಮತ್ತೆ ಅದನ್ನ ಉಳಿಸಿ ಅರ್ಧ ಮುರ್ಧ ಜೀವಂತ ಹಾವು ಹೊಡೆದು ಅರ್ಧ ಮುರ್ಧ ಹೊಡೆದು ಮತ್ತೆ ಅವ್ರಿಗೆ ಉಸಿರಾಡಕ್ ಬಿಟ್ರ. ಅವ ಡೊನಾಲ್ಡ್ ಟ್ರಂಪ್ ಅಂತ ಅವ ಅವ ಏನ್ ಹೇಳ್ತಾನೆ ನಮ್ಮ ದೇಶಕ್ಕೆ? ಹಾ, ಅವನೇ ಕೇಳಬೇಕು, ಅವ ಹೇಳ್ದೆ ಕೇಳ್ಯಾರ. ಈಗ ಇವ್ರು ಅವರು ಅಂಡರ್ಸ್ಟ್ಯಾಂಡಿಂಗ್. ಹಾ, ಅದ ಅಬ್ಕಿ ಬಾರ್ ನಮ್ಮ ಸರ್ಕಾರ ಅಂತ ಅಲ್ಲಿ ಅಮೆರಿಕಾದಾಗ ಹೇಳ್ತಾರೆ ಇವ ಹೋಗಿ ಮರ ಒಬ್ಬ ಅದಕ್ಕೆ ಇವಂಗ ಸುಮ್ಮನೆ ಅಂತ ಹೇಳ್ಯಾನ, ಇವ ಸುಮ್ಮ ಅದಾನ. ಹಾ, ಇಷ್ಟ ಆಗಿದ್ದು ಮತ್ತೊಂದೇನಿಲ್ಲ. ಈ ಒಂದು ಕಾರ್ಯಕ್ರಮ ತಾವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ. ಇದೇ ರೀತಿ ನಾಳೆ ಇಪ್ಪತ್ತನೇ ತಾರೀಕು ಕೂಡ ತಾವು ಎರಡು ಬಸ್ ನಿಮ್ಮ ಪಂಚಾಯತಿ ಮಟ್ಟಕ್ಕೆ ಬರ್ತಾವು. ನಗರಕ್ಕೆ ಹುನಗುಂದಕ್ಕೆ ಇದಕ್ಕೆ ಬೇರೆ ಬರ್ತೀವಿ. ಹಾ, ಪಾಯಿಂಟ್ ಮಾಡಿ ಕಳಿಸ್ತೀವಿ ನಿಮ್ಗೆ, ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ತಿಳಿಸ್ತೀವಿ. ಆದ್ರೆ ಇದರಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕಾಧಿಕಾರಿ ಮತ್ತು ನಮ್ಮ ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇವರೆಲ್ಲ ನಿಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ. ನಮ್ಮ ಪಂಚಾಯತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಫಲಾನುಭವಿಗಳಿಗೆ. ಊರಿಗೆ ಕಂಪಲ್ಸರಿ ಫಲಾನುಭವಿಗಳು ಬರಲೇಬೇಕು, ಅವ್ರನ್ನೂ ಕರ್ಕೊಂಡು ಬರ್ರಿ, ನೀವು ಬರ್ರಿ. ಅದಕ್ಕೆ ಒಂದು ಬಸ್ ಅವ್ರಿಗೆ ಮಾಡ್ರಿ, ಒಂದು ಬಸ್ ನೀವು ಬರ್ರಿ. ಅದಕ್ಕೆ ಎರಡು ಬಸ್ಸನ್ನು ಹಂಗೆ ಮಾಡಿ ನಾವು ಕೊಡ್ತೀವಿ. ಒಂದು ಬಸ್ಸಲ್ಲಿ ಪೂರಾ ಫಲಾನುಭವಿಗಳು ಬರಲಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದಕ್ಕೆ ದೊಡ್ಡ ಊರು ಯಾವುದು, ಆ ಪಂಚಾಯತಿ ದೊಡ್ಡ ಊರಿಗೆ ಒಂದು ಬಸ್ಸು. ಇನ್ನು ಚಿಕ್ಕ ಪುಟ್ಟ ಹಳ್ಳಿಗಳಿಗೆ ಸೇರಿಸಿಕೊಂಡು ತಾವು ಬರೋಂತಾರೆ. ಅದು ಮಿಕ್ಕಿ ಇನ್ನೂ ಬಸ್ ಬೇಕಾದ್ರೆ ಇನ್ನೂ ಗಾಡಿ ಕೂಡ ನಾವು ತಯಾರಿ ಮಾಡಿಕೊಡ್ತೀವಿ. ಇದೆಲ್ಲ ಬರೋರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ನೀವು ಅಂತಂದ್ರೆ ಹೆಚ್ಚಿನ ಸಂಖ್ಯೆ ಬರೋದು ಕೂಡ ನಾವು ವಾಹನವನ್ನು ಮಾಡಿಕೊಡ್ತೀವಿ. ಅದಕ್ಕೆ ತಾವೆಲ್ಲರೂ ಇಪ್ಪತ್ತನೇ ತಾರೀಕಿಗೆ ಬರಬೇಕು. ಬೆಳಗ್ಗೆ ಬೇಗ ಬಿಡಬೇಕು, ಯಾಕಂದ್ರೆ ಅಲ್ಲಿ ಹನ್ನೊಂದು ಗಂಟೆಗೆ ಇರ್ಬೇಕು ಹೊಸಪೇಟೆಗೆ. ಇಲ್ಲಿಂದ ಕನಿಷ್ಠ ಆದ್ರೂ ಒಂದು ಎಂಟು ಗಂಟೆಗೆ ಬಿಟ್ರೆ, ಏಳು ಗಂಟೆಗೆ ಅಲ್ಲ, ಕರೆಕ್ಟ್ ಎಂಟು ಗಂಟೆಗೆ ಬಿಟ್ರೆ ಸಾಕು. ಹೌದು, ಹನ್ನೊಂದಕ್ಕೆ ಕಾರ್ಯಕ್ರಮ ಚಲೋ ಆಗತ್ತೆ. ಹಾಂ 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 ಎಂಟು ಗಂಟೆ ಏಳು ಅನ್ಕೋರಿ, ಹ್ಞೂ ಅದೇ ಏಳು ಏಳು ಗಂಟೆ. ಹಾಂ ಹ್ಞೂ ಏಳು ಗಂಟೆಗೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.